ಅಯ್ಯವ್ವ, ಮಗಳರ ಹೋಗಿ ಗಂಡ ಮನೆಗೆ ತಿಂಗಳಾತ. ಒಂದ್ ಈಟಾರ ಒಬ್ರಿಗಾರ ದಾದತೇನ ಫೋನ್ ಹಚ್ಚಿ ಕೊಡ್ತನು ಮಾತಾಡತ್ತಾರ ನನಗ. ಏನ್ ಗೊತ್ತೇವ ನನ್ನ ಮಗಳು ಹೆಂಗೈತೋ ಹೆಂಗಿಲ್ಲೋ ಒಂದ್ ಈಟು ತಿಳ್ಸವತ್ತ. ಅದು ಹುಡುಗಿನೂ ಫೋನ್ ಹಚ್ಚಾತು, ಇವ್ರು ನನಗ್ ಹಚ್ಚಿ ಕೊಡೋರು. ಸಾಕಾಗಿ ಹೋಗೈತ್ ನನ್ಗ ಒಟ್ಟ. ಇಂದೇನೋ ಆಗ್ಲಿ ನನ್ನ ಮಗಳನ್ನ ಅಲ್ಲಿ ಒಂದ್ ತಾಸು ಬಿಡಂಗಿಲ್ಲ, ಹೋಗಿ ಕರ್ಕೊಂಡ ಬರ್ತಾನೆ ಅಂದ.
ಏನದ್ ಕರ್ಕೊಂಡ್ ಬರುದು?
ಏನ ಅಂದ್ರ ಮಗಳನ್ನ ಕರ್ಕೊಂಡ್ ಬರುದ, ಅದನ್ನ ಹೇಳಾಕತ್ತೇನಿ.
ಮಗಳನ್ನ ಕರ್ಕೊಂಡ್ ಬರಾಕಿ ಮಗಳನ್ನ ಕರ್ಕೊಂಡ್ ಬರಾಕಿ ಈಗೇನ ಹಬ್ಬ ಐತೋ ಹುಣಿವೆ ಐತೋ?
ಹಬ್ಬ ಹುಣ್ಣಿಮೆ ಕೇಳ್ತಿ, ಮಗಳು ಹೋಗಿ ತಿಂಗಳಾತ ಒಂದ್ ಈಟಾರ ವಿಚಾರ ಮಾಡ್ತೇನ?
ಮಗಳದ ವಿಚಾರ ಮಾಡಾಕ್ತಿದೀಯ? ಮಗಳ ಗಂಡನ ಮನೆಗೆ ಹೋಗಿ ಒಂದು ತಿಂಗಳಾತ, ಕರ್ಕೊಂಡ್ ಬರ್ಬೇಕಂತ ವಿಚಾರ ಮಾಡಾಕತ್ತಿ. ಏಯ್ ಬೇಬರ್ಸಿ, ಮಗನ ಹೆಂಡತಿ ನಮ್ಮ ಸೊಸಿ ತವ್ರ ಮನೆಗೆ ಹೋಗಿ ಒಂದು ವರ್ಷ ಆತ, ಕರ್ಕೊಂಡು ಬರುದು ಒಂದು ದಿವಸ ನೆನಪು ತೆಗಿವಲ್ಲಿ ಗಂಡನ ಮನೆಯಾಗ ಇದ್ದಕ್ಕೆ ಸುದ್ದಿ ಮಾತಾಡ್ತೀನಿ.
ಏ ಮುದೋಡಿಯ, ಆಕಿಗ್ ಮಾಡ್ಕೊಂಡ್ ತಿನ್ನಾಕ ಬಂದಿಲ್ಲೋ, ನಾ ಏನ್ ಮಾಡ್ಲಿ? ಆಕಿ ಏನ್ ಹೋಗಂದೆ ನನ್ ಜಗಳಾಡಿ?
ನೀ ಎಲ್ಲಿ ಹೋಗತ್ತಿ? ರೊಟ್ಟಿ ಮಾಡಿದ್ರ ಒಂದ್ ಹೆಸರು ಇಡ್ತಿ, ಒಣಗಿ ಮಾಡ್ರ ಒಂದ್ ಹೆಸರು ಇಡ್ತಿ. ಆಕಿನ ನಿತ್ತ ಊಟ ಮಾಡಾಕ ಹಚ್ಚಲಿಲ್ಲ, ಮತ್ತೀಗ ಮಗಳು ಕಿಳ್ಚಿ ಮಾಡ್ತೇನ?
ಏ ಮುದುಕ, ನೀನ ಹೊಕ್ಕಿ ಹರ್ಯಾಗ ಒಂದ್ ತಾಟ್ ಬಿಗದ ಇದಿ, ನಾ ಇರ್ತೇನ ಮನ್ಯಾಗ. ಆಕಿ ಏನ್ ಮಾಡ್ತಾಳ ಏನ್ ಅನ್ನೋದ್ ಗೊತ್ತೈತೆ ನಿನಗ? ಕಾಮಗಾಟ ಹಸನ್ ಇಟ್ಕೊಂಡ್ ಒಲಿ ಮುಂದ ದಗದ ಬಗಸಿ ಮಾಡ ನಾನು ಕೂಡ ಜಗಳ ತೆಗಿತಾಳ. ನೀ ಹೋಗಿರ್ತಿ.
ಏನ್ ಮಾಡ್ರಿ ಏನ್ ಮನಸ್ಸಿಗೆ ಬರ್ತೈತೆ ನಿನಗ?
ನನ್ನ ಮಗಳು ನನ್ನ ಮನ್ಯಾಗಿದ್ದಾಗ ನಾನ್ ಎಷ್ಟ್ ಪ್ರೀತಿದಿಂದ ನೋಡ್ಕೋತೀಳ, ಸಸಿ ಅಂದಾರ ನೋಡ್ಕೋತಾಳ ಹಂಗ? ಮಗಳ ಕಳ್ಳನ ಬೇರೆ, ಸಸಿ ಕಳ್ಳನ ಬೇರೆ.
ಮುಚ್ಚು ಬಾಯ್ ಕಂಡಿನಿ. ಮಗಳ ಗಂಡನ ಮನ್ಯಾಗ ಅದಾಳತ್ತ ಸಂತೋಷದಿಂದ ಇರೋದು ಬಿಟ್ಟ ಹೆಂಗದಾಳ ಚಿಂತೆ ಮಾಡಕ್ ಹೋಗ್ಬ್ಯಾಡ. ಮಗ ಏನ್ ತಿಳುಕಾಗಿ ಕುಡಿದು ಊರ ಜಗಳ ಮಾಡ್ಕೊ ತಿರ್ಗಾಡಕತ್ತೇನ, ಅವಂದು ವಿಚಾರ ಮಾಡ. ನಿನ್ನ ಮಗಳ ನೀನ್ ಯಾಕೆ ಪ್ರೀತಿಸ್ತಾಳ ಗೊತ್ತೈತೇನ? ಬಂದಾಗ ಒಮ್ಮೆ ಕೈ ತುಂಬ ರೊಕ್ಕ ಕೊಡ್ತಿ, ಕೊಳ ತುಂಬ ಬಂಗಾರ ಹಾಕ್ತಿ, ಅದಕ್ಕೆ ನಮ್ಮವ್ವ ಕುತ್ರ ಹೊಲಸದಾಳತ್ ನೋಡ್ಕೋತಾಳು. ಸಸಿನ ಹಂಗ ಪ್ರೀತಿಯಿಂದ ಕಾಣ, ಜೀವನ ಹೂ ಆಕತ್ಲೇ ಬೇಬರ್ಸೆಗೆ.
ಏನೋ ಆಗ್ಲೆ ನನ್ನ ಮಗಳನ್ನ ಹೋಗಿ ನಾನೇ ಕರ್ಕೊಂಡ್ ಬರ್ತೇನೆ, ಒಂದ್ ತಾಸ್ ಬಿಡಂಗಿಲ್ಲ ಅಲ್ಲಿ. ಏನ್ ನೀ ಕರ್ಕೊಂಡ್ ಬರ್ತೀಯ ಏನ್ ನಾನ ಕರ್ಕೊಂಡ್ ಬರ್ಲಿೋ?
ಅಲ್ಲ ಇವಳ ಅಲ್ಲ ಎದ್ದೆನ್ ದಿಗಂಬ್ರಿ ಅಂದ್ರೆ ಸಿಗಿಸ್ಕೊಂಡ್ ನಿತ್ನಿ ಅಂದಳ. ನಿಂದ್ರ ನಿಂದ್ರ.
ಫೋನ್ ಯಾರು ಹಚ್ಚ್ರಿ ಆಮೇಲೆ ಹೂ ಇದ್ರ ಹೆಣ ಎತ್ತಲಿ ಹರ್ಯಾಗ ಎದ್ದು ಮೂರ್ ಕೂಳ್ ತಿತ್ತೈತಿ, ನಿದ್ದೆ ಮಾಡತೈತಿ ಹರ್ಯಾಗ ಹರ್ಯಾಗ. ಹೇಳ ಫೋನ್ ಹೋದ್ರತೈತಿ.
ಎದಕ್ಕ ಫೋನ?
ಹಾ ಹಾ ನಿಂದೇನಿದ ಸರಿ, ನಮ್ ತವ್ರ ಮನ್ಯಾಗ ಹಚ್ಚಾರ
ಫೋನ್ ಅಂದಾಗಿರ್ಬೇಕಪ್ಪ. ಯಾಕ ನೀನ್ ತವ್ರ ಮನೆ ಅವ್ರೇನ್ ಹಾಸ್ತಾರು? ಎಲ್ಲಿ ತವ್ರ ಮನೆ? ನನ್ನ ದೋಸ್ತ ಎಲ್ಲಿ ಹಚ್ಚಿರ್ಬೇಕ?
ಇಲ್ಲ
ಎಲ್ಲಿ ನೀನ?
ನಡಿ.
ಏ ಕಬಡ್ಡಿ ಕೇಳಿ ಎಲ್ಲೇ ಕುಡಿಯಾಕ ಹೋಗುಡ್ ಮಾತ್ ಫೋನ್ ಹಚ್ಚಾನ.
ಯಾರ್ ನಿನ್ನ ದೋಸ್ತ ಎಲ್ಲಿ? ಅವ್ವ ಕೊಟ್ಟಾತು ನಿನ್ ಹೆಣ ಎತ್ತಲಿ, ನಿನ್ನ ಕುಕ್ಕರ್ಸಿ ಬರ್ಲಿ, ನಿನ್ನ ಹಸಿ ತಲಿ ಬಸಿಲಿ.
ವಾ ಈಗ ನಾ ಕುಡ್ದು ಹೆಂಗ್ ಚಿಂತೆ ಮಾಡಿ ಅಂತ ಕೂತಾನೆ.
ಫೋನ್ ಕಟ್ಟಾತ.
ಆ ಫೋನಿಗಾಗಿ ನಾ ಕುರ್ಚಿ ಮೇಲೆ ಕೂತ ನಿದ್ದೆ ಐತೈತಿ. ನಿನ್ನ ಮಣ್ಣು ಮಸೂತಿ ಮಾಡಿಟ್ಲೆ ಎಲ್ಲೇ ಹೇಳಿದ್ ಕುಡಿಯಾಕ ಹೋಗುಡು ಫೋನ್
ಕುಡಿಯಾಕ ಕುಡಿಯಾಕ ಹೋಗ ಇವ್ ಸೂರ್ ಕುಡಿಯಾಕ ಕುಡಿಯಾಕ ಎಲ್ಲಿ ಹೋಗಿ ಉಚ್ಚಿ ಕುಡಿಯಾಕ ಎಮ್ಮೆ ಉಚ್ಚಿ.
ಫೋನ್ ಹಸ್ತನ ಅಂತ ಹೇಳಿದವ. ನಿನ್ನ ಮಗಳಾಗಿ ನಿನ್ನ ನಿನ್ನ ಹಂಗ ಬಿಡ್ದಿಲ್ಲ ನಿನ್ನ.
ಹಾ ನಮ್ಮವ್ವ ನಮ್ಮಪ್ಪ ಹಚ್ಚಿರಿ ಆಮೇಲೆ ಫೋನ್ ಬಾಳ ದಿವ್ಸ ಆತು.
ಈಗ ರೊಕ್ಕ ಕೊಡ ಕುಡಿಯಾಕ. ಅವ್ರೇನ್ ಹಸ್ತಾರ ಫೋನ? ಅವ್ವ ಅಪ್ಪನ ಬಾಪ ಸರಿ ನಾನು ಎಲ್ಲಿ ಹಚ್ಚ ಅಂತ ಹೇಳ್ತೇನೆ.
ಹೂವ ಬತ್
ನಿನ್ನ ಮಗಳ ಆಗ ಉಳ್ದದಿ.
ಏ ಸರಿ ಇಡದನ್ ಫೋನ್ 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 ನಮ್ಮವ್ವ ನಮ್ಮಪ್ಪ ಹಚ್ಚಾರ ಸರಿ.
ಏ ಏ ಗಂಡನ ವಿಷಯ ಸುಜ ಮಗಳ ನೀನ್ ಹೇಳತ್ತೇನೆ ನಾ.
ಅವ್ವ ಮಾತು ಕಟ್ಟಾತ್, ನೀನು ಕುಕ್ಕರ್ಸಿ ಬರ್ಲಿ. ನಾ ಎಷ್ಟ್ ಮಾತಾಡ್ತೀನಿಲ್ಲ,
ಅದ ಫೋನ್ ಹಂಗಂತ ಹೇಳತ್ತೇನು.
ನಮ್ಮವ್ವ ನಮ್ಮಪ್ಪ ಹಚ್ಚಾರ ಹೇಳತ್ತೇನಿಲ್ಲ.
ನಿಮ್ಮ ಅಪ್ಪನ ಏನ್ ಹಸ್ತಾರ ಸಿಟಿಲಿ ಅದು ಅವಕೇನ್ ತೀತಿ ಮೊಬೈಲ್ದಾಗ ವಯಸ್ಸಾಗಿ ಸಾಯಕ ಯಾವ
ಹಾ ಅವ್ರ ಹಚ್ಚಿರ ಅದನ್ನ ಫೋನ್ ಕಟ್ಟಾತ.
ಯಾರು ಕಟ್ಟಾಕತಿ ನಾ.
ನಿನ್ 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 ಸಂಬಂಧ ಕಟ್ಟಾತ್ ನೋಡ.
ಅವನ ದೋಸ್ತ್ ಎಲ್ಲಿ ಅದ? ನಾ ಕುಡಿಯಾಕ ಹೋಗ್ಲತ್ ನೀನ್ ರಾತ್ರಿ ಮಾತಾಡಿದಿ ನಾವ.
ಯಾವ ಎಲ್ಲೇ ಮಲ್ಲೆ ಅಂತ ಹೇಳಿ ನಿನ್ನ ಮತ್ತ ಮಣಗಂಡನ ಮಾಡ್ತಾನ ಮತ್ತ ಉಪ್ಪರಾಟಿನ.
ಏ ಏನ್ ಆಡಬಿಟ್ಟು ಹೆಂಗ್ ಸೈತತನ ಇದ.
ಅವ್ವ ಮಾತು ಬತ್
ಏ ಸರಿ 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 ನಿನ್ನ ಇದು ಈ ಸಲ ಕಟ್ ಮಾಡ್ಕೊಳಂಗಿಲ್ಲ ಅದನ್ನ.
ಯವ್ವ ನಮ್ಮವ್ವ ನಮ್ಮಪ್ಪ ಹಚ್ಚಾರ ಸರಿ ಅಂತ ಹೇಳಾಕತ್ತೇನಿ.
ಏ
ಕುಡಿಯಾಕ ಹೋಗ ಚಂದ್ರಾಮ ಕುಡಿಯಾಕ.
ಹಾ ಹೊಕ್ಕನ ನೀ ಕೊಡ್ತೇನ್ ರೊಕ್ಕ ನನಗ?
ಹಾ ಅವ್ವ ಮಾತು ಬತ್ತ ಗಪ್ ನಮ್ಮವ್ವ ಆತು ಯವ್ವ
ಕೊಡ ಬಿಡ ಬಿಡ ಸುಮ್ಮನೆ ನಿಂದ್ರ ಅಲ್ಲೇ.
ನಮ್ಮವ್ವ ಹಚ್ಚಾಳ ಫೋನ್ ಹೇಳಾಕತ್ತೇನಿ.
ತಗೋ ಆ ದರಿದ್ರ ಮುಜಿಗೆ ಹಚ್ಚೈತನ ಮಾತಾಡ. ಅವನು ಎಲ್ಲೇ ಹಚ್ಚಿದ್ದ ಮೊದಲಕ್ಕ ಫೋನ ದಗದಿಲ್ಲ ಬಗ್ಸಿಲ್ಲ ಫೋನ್ ಹಚ್ಚ.
ಹಲೋ ಸುಮ್ಮನೆ ಅಂದ್ರೆ ಮಾತಾಡೋ ಹೊತ್ನ್ಯಾಗ ನಿನ್ನ ನಿನ್ನ ಗುದ್ದೈತೆ ಕಟ್ಟಬಾಯಿ ಮೇಲೆ.
ಮಾತಾಡ ಮಾತಾಡ
ಯಾವ ಎಲ್ಲೇ ಹಚ್ಚಿದತ್ತ? ಹಲೋ ನಿನ್ನ ಕುಣಸಂದರ ಬಾಯಿಗೆ ಬಂದ ಫೋನ್ಯಾಗ ಮಾತಾಡಾಗ ಸುಮ್ ಕುಂದ್ರಲ್ಲ.
ಮಾತಾಡ ಗೊತ್ತ. ಆ ದೊಡ್ಡ ಅವ್ವ ಪಿಕ್ಕಿಗಿ
ಹಾ ಅಪ್ಪ ಅನ್ನ ಆರಾಮದಾರೇನಪ್ಪ? ಅವ್ವ ಹೆಂಗದಾಳ? ಹಾ ಅವ್ವನ ಕಾಲ್ ಮುರ್ದತಿ. ಅವ್ವ ಹೆಂಗ?
ಬತ್ತಲ್ದಾಗ ಜಳಕ ಮಾಡಾಗ. ಯವ್ವಾ, ಮತ್ತ ದವಾಖಾನಿಗೆ ಹೋದಾರೇನಪ್ಪ? ಆ ಬಿಜಾಪುರಕ್ಕೆ ಒಯ್ಯತಿ ಯಪ್ಪ, ಅಲ್ಲೇನ ದಾದಾಕತಿ, ಚಲೋ ನೋಡಂಗಿಲ್ಲ ಅಲ್ಲಿ ದವಾಖಾನಿ. ಇಲ್ಲಿ ಬಾಗಲಕೋಟೆಗೆ ಒಯ್ಬೇಕಲ್ಲ. ಹ್ಞೂ ಹ್ಞೂ ಅಲ್ಲಿ ಬಾಗಲಕೋಟೆಗೆ ಅಲ್ಲಿ ಚಲೋ ನೋಡ್ತಾರ. ಬೆಳಗಾಂಕ ಬೆಳಗಾಂಕ್ ಹೋಗು ನಾನು. ಹೂವಾ ಬಾಳ ಎಲ್ಲ ಜೋತಾಡ್ತೈತಿ ಮುರ್ದ. ನಿನ್ ಚಟ್ ಬ್ಯಾನ್ ಬರ್ಲಿ.
ಮೂರ್ದ ಜೋತಾಡ ಆಗ್ತೈತಿ ಏನಾಗೈತಿ ಚಂದ ಕೇಳ, ಮೂರ್ ಜೋತಾಡ ಆಗ್ತೈತಿ.
ನಮ್ಮವ್ವಾರ ಕಾಲ್ ಮುರ್ದತತ್ತ,
ಮತ್ ಜೋತಾಡ ಆಗ್ತೈತಿ, ಮೂರ್ ತಾಗ್ ಬಿದ್ದೈತಿ ಅಂತ ಕೇಳ. ಮಾತಾಡೋ ಪದ್ಧತಿ ನೋಡಿದ್ರು.
ಕಾಲ ಮುರ್ದತತ್ತ,
ದವಾಖಾನಿಗೆ ಹೋದಾರ ಏನ್ ಮನ್ಯಾಗದಾರ ಕೇಳ. ನಾವ್ ಬರು
ಬಿಜಾಪುರ ಕೊಂಟಾರತ್ತ.
ನಾವ್ ಬರು ಮಠ ನಿಂದಿರ್ತಾರನ್ ಕೇಳ.
ಆ ಅಪ್ಪ, ನಾ ಬರುತನ ಹೋಗ್ಬೇಡ, ನಾ ಬಂದಿಂದ ಬಾಗಲಕೋಟೆಗೆ ಒಯ್ಯನ್ರಿ, ಇಲ್ಲಕರ ಬೆಳಗಾವ್ ಕರ ಹೋಗುಣ್ರಿ. ಹ್ಞೂ ನಾ ನನ್ ಗಂಡ ಬರ್ತೀವ, ನಿಂದ್ರಿ ನಾ ಬರ್ತನ ಹೋದಗಿದ್ರಿಯಪ್ಪ, ನಿಮ್ಗೇನ್ ತಿಳಿತೈತಿ? ಹ್ಮ್ ಹ್ಮ್ ನಿಂದ್ರಿ ಬರ್ತೀವ್. ಹೇಳ್ರಿ, ಅವಾರ ಕಾಲ್ ಮುರ್ದೈತೆ.
ಹೋಗುನ್ ಇಲ್ಲ, ನಂದೇನೈತಿ ತಯಾರದನ್ಯಾ.
ಸೀರೆ ಯಾವ್ದು ಉಟ್ಕೊಲಿ?
ಏ ಎಬ್ಡಿ, ಅಲ್ಲಿ ಮಾವ ಕಾಲ್ ಮುರ್ಕೊಂಡ್ ಕೂತೈತ, ಸೀರೆ ಯಾವ್ದು ಉಟ್ಕೊಲಿಯತ್ತ.
ಆ ಮಾನ್ಯ ನಕ್ಲೇಸು ಕೊಟ್ಟಿಂದೆ ನೀವು ನಿಮ್ಮ ಕೈಯಾಗ ಎಲ್ಲಿ ಇಟ್ರಿ ಅದನ್ನ?
ಹ್ಮ್ ಅಲ್ಲಿ ಮದಿಗ್ ಹೊಂಟಿಲ್ಲ ನಿನ್ನ ಸುಡ್ಲಿ, ನಿಮ್ಮ ಅವ್ರ ದವಾಖಾನೆ ಒಯ್ಯತಿದೀವ.
ಆ ಮದ್ವ್ಯಾಗ ನಮ್ಮ ಬಂದ ಬಳಗ ಅಟ್ಟ ಬಂದಿರ್ತಾರ, ಅಟ್ಟ ನೋಡ್ತಾರ. ಈ ದವಾಖಾನ್ಯಾಗ ಸುತ್ತಮುತ್ತ ಹಳ್ಳಿ ಎಲ್ಲ ಜಿಲ್ಲಾ ಮಂದಿ ದವಾಖಾನ್ಯಾಗ ಇರ್ತಾರ.
ಏ ಏನ್ ಅಲ್ಲಿ ಮೆರವಣಿಗೆ ಮಾಡಾಕ್ ಹೊಂಟದ್ಯೋ, ಏನ್ ನಿಮ್ಮ ಅವ್ರ ದವಾಖಾನಿಗೆ ಹೊಂಟದ್ಯೋ, ಏನ್ ನಿಂದು ಸೋಗ್ ಮಾಡಾಕ್ ಹೊಂಟದ್ಯೋ?
ಹಾ ಸುತ್ತಮುತ್ತ ಮಂದಿ ಎಲ್ಲ ಬಂಗಾರ ಸೀರೆ ನೋಡ್ಬೇಕಲ್ಲ.
ನೋಡ್ರಪ್ಪ, ಇಂಥ ಅವುಗಳು ಇಂಥ ಮಕ್ಳು ಇರ್ಬೇಕು ಇವು. ಏ ಕಬ್ರಿಗಡಿ ಇರುದು ಒಂದು ಮಗಳದಿ ಕಾಮಗ ಅವಕ್ಕೆ ಏನಾಗೈತಿ ನೋಡ್ ನಡಿ, ವಯಸ್ಸಾಗ್ಯಾವ.
ಸೀರೆ ಉಟ್ಕೊತ್ನ ಗಪ್ರಿ,
ಏನ್ ಅವು ಬೇಕೋ ಸೀರೆ ಬೇಕೋ ನಿನಗ?
ಯಾವ್ದು ಉಟ್ಕೊಲಿ ಇದ್ರಾಗ?
ಏ ಏ ಕಸಮಾಲ್ ಹೆಂಗಸ ಸುಮ್ ಏನ್ ಹತ್ತಿ ಬಾ ಅಂತ ಹೇಳ್ತೇನೆ.
ಈ ಇದನ್ನ ಉಟ್ಕೊಲೇನ?
ಏ ಸೀರೆ ಏನ್ ಮಾಡ್ತೀಯ ಅಲ್ಲಿ? ನಿಮ್ಮ ಹೋಗಟಿ ಸೀರೆ ಉಟ್ಕೊಂಡಿಗೆ ಸತ್ ಹೋಗತ್ತದ.
ಈ ಇದನ್ನ ಉಟ್ಕೊಲ್ಯ? ಇದು ಮ್ಯಾಚಿಂಗ್ ಆಕತ್ತೇನ?
ಆಕಿ ನಿನ್ನ ಹಡ್ದಾರ ಹಡ್ದಾಳ ನಿಮ್ಮ ಅವ್ವ.
ಹ್ಮ್ ನಮ್ಮ ಅವನ.
ಮತ್ತೆ ನಿನಗೆ ಸೀರೆ ಸೀದ ಚಿಪಾಟಿ ನೋಡ್ ಬ್ಯಾಡ, ಬಡಗ್ನ ಹೋಗುಣ ಅಲ್ಲಿ ನಿಂತಾರ ನಮ್ ಸಲುವಾಗಿ.
ಹ್ಮ್ ಅದ ಅದನ್ನ ಉಟ್ಕೊಲೆ, ಇದನ್ನ ಉಟ್ಕೊಲೆ, ಯಾವ್ದು ಉಟ್ಕೊಲಿ?
ಯಾವ್ದಾರ ಉಟ್ಬಾರ್ಲಿ ಏನಿ
ಏ ಹಂಗ್ಯಾಕ ನೀನು ಸೆಟ್ ಬೇಡ ಬರ್ಲಿ. ಇವ ಎಡ್ಡು ಬೇಡ, ಬೇರೆ ಉಟ್ಕೋತಾನ.
ಬ್ಯಾರೆ ಉಟ್ಕೋತಿ? ಬರೇ ಸೀರೆ ಸಂತಿನ ನಿನ್ನ.
ಇದನ್ನ ಉಟ್ಕೊಲೇನ್ರಿ? ಆಣಿ ಮೇಲೆ ಅಂಬಾರಿ ಸೀರೆ ಹೊಸಾದ್ ಬಂದೈತಿ.
ಏ ಇಲ್ಲಿ ನೀ ಆಣಿ ಮ್ಯಾಲೆ ಎಂಬಾರ ನಿಮ್ಮ ಅವ್ವ ಚಟ್ಟ ಏರ್ತಾಳ ಏನ್?
ಹಾ ಇದು ಬೇಡ.
ಹಾ ಏ
ಇವಂಗ ಏನ್ ಮಾಡ್ರಿ ಒಟ್ ಎಲ್ಲ ಹಚ್ಚಿ ಕಿಟ್ಟ ಆಗೈತಿ ಇವಂಗ.
ಎದಕ್ಕ ನಿನಗ್ ಹೇಳಾಕತ್ತ?
ನೀ ಯಾ ಬದಲಿ ಗೊಲ್ಲರವ ಮಂಗ್ಯಾ ನಡ್ಸ್ಕೊಂಡ ಬಾ ಪಾಡಾಕತಿ, ಮಂಗ್ಯಾ ನಡ್ಸ್ಕೊತ ಹೋಗಕತ್ತ.
ಏ ಮೆರವಣಿಗೆ ಮಾಡಾಕ ಹೊಂಟಿಲ್ಲ ಅಲ್ಲಿ, ಪಾಪ ದವಾಖಾನಿಗೆ ಹೋಗಸೋಲಾಗಿ ಬರ್ತೀವ ಅಂತ ಹೇಳಿ ನಿಂತಾವ ನಮ್ಮ ಆಸೆ ಹಾದಿ ನೋಡ್ಕೋತ. ಮತ್ತೆ ನಡ್ದಿ ಎಲ್ಲಾರು ತರಿಪ ಅಂತೇಳಿ.
ನೋಡು ಮತ್ತೆ ಎಮ್ಮಿ ಹೆಂಡಿ ಅದು ಐತಿ ಹಚ್ಕೋ.
ಸುಮ್ ಕುಂದ್ರಕ್ ಏನಾಕತಿ?
ಮತ್ತೇನ ನಿಮ್ಮ ಅವ್ವನ್ ದವಾಖಾನೆ ಹೋಯ್ತತಿ, ನಿಮ್ಮ ಅಪ್ಪ ಫೋನ್ ಹಚ್ಚೈತಿ, ಇಲ್ಲಿ ಬಾಂದ್ರ ಪಾವಟಿ ಹಚ್ಕೊಂಡೆ.
ಇರ್ಲೇನ್ ನೋಡ್ರಿ ಇಟ್ಟ, ಇರ್ಲೇನ್
ಹ್ಮ್ ಎಲ್ಲಿ ಇನ್ನಟ್ಟು ಬಡ್ಕೋ ಬಿಳಿ ಹಂದಿಗೈತ್ಲಿ.
ಇರ್ಲೇನ್ರಿ ಇಟ್ಟ,
ಏ ನಿಂದ ಮಕ ನೀನ್ ನೋಡ್ಕೊ, ಅಲ್ಲಿ ಹೆಂಗ ಆಗೈತಿ ನೋಡ, ಅದು ಬೂದ್ ಗುಂಬಳಕಾಯಿ ಆಗೈತಿ.
ಚಂದ ಆಗೈತಿ ಇಟ್ಟ, ಇರ್ಲಿ.
ಹ್ಮ್
ಮತ್ತ ನೀ ಹಿಂಗ ಬರಾವ ನನ್ ಜೋಡಿ?
ಮತ್ತೆ ಹೆಂಗ್ ಬರ್ಬೇಕ?
ಹಾ, ಗೊಲ್ಲರ್ ಅಂತವನ ಗೊಲ್ಲರ್ ಅಂತವನ ಹಿಂಗ ಬರ್ಬೇಡ ನನ್ ಜೋಡಿ, ನಂದ್ ಒಬ್ರು ಹೊಕ್ಕೈತಿ.
ಯಾಕ?
ಹಾ, ನನ್ ಜೋಡಿ ಬರ್ದಾತಂದ್ರ ಪ್ಯಾಂಟ್ ಅಂಗಿ ಹಾಕೊಂಡ್ ಬಾ.
ಏ ಎಬ್ಡಿ, ನನಗೆ ಹೇಳೋದರ್ಥ ಐತಿದಿಲ್ಲ ನಿನಗೆ ಒಂದೀಟ್ರ ಅರ್ಥ ಆಕತ್ತೇನ? ಅಲ್ಲಿ ಯಾರ್ದ ಅಕ್ಕಿ ಕಾಳು ಯಾಕ ಯಾರ ಕಲ್ಯಾಣ ಕಾರ್ಯಕ್ಕೆ ಹೊಂಟಿಲ್ಲವ. ಆ ಮುದುಕಿ ಪಾಪಿ ಅಣ್ಣ ಸತ್ತ ಕಾಲ್ ಮುರಿದೈತಿ ಅಂತ ಹೇಳತ್ತಾರ.
ಈಗ ಸಾಯಕ ಕುಣಸ್ತೇನಕಿನ ಕಾಲು ಮುರ್ದೈತಿ ಅಂತ ಹೇಳತೈತಿ.
ಮತ್ತ ಅವೇನ್ ಬದುಕ್ತಾವನ ಇಲ್ಲೇ ನೀ ಮೆರವಣಿಗೆ ಮಾಡ್ಕೋತ ಕೂತಂದ್ರ ಬಾರ ಕಮಂಗಿ ಸುಮ್ ಬೆಣ್ಣ ಐತಿ ಬಾಳೆ.
ಬೇಡ, ನೀ ಕೈ ಅಂದ್ರ ದೋತ್ರ ಗೊಲ್ಲರ್ ಗತೆ ಬೆನ್ ಹತ್ತಿ ಬರ್ಬೇಡ ನೀ ನನ್ ಜೋಡಿ.
ನಾ ಹಿಂಗ ಬರಾಮ. ಯಾ ಎಬ್ಡಿ, ದವಾಖಾನಿಗೆ ಹೋಗಾಗ ಹರ್ಕಂಗಿ ಹರ್ಕ್ ಪ್ಯಾಟ ಮುದ್ದಮ್ ಹಾಕೊಂಡ್ ಹೋಕಾರ ಮಂದಿ.
ಹೂವ ಹಂಗಲ್ರಿ, ಹೂವ ಈಕಿ ಮಗಳು ಅಂದ್ರ ಬಂಗಾರ ಎಟ್ಟೈತಿ, ಎಂತ ಸೀರೆ ಉಟ್ಟಾಳು, ಎಲ್ಲ ಮಂದಿ ನಮ್ಮನ್ನ ನೋಡ್ಬೇಕ.
ಹ್ಮ್ ಅಂದ್ರ ನಿನ್ನ ಮೋಹನ್ ದವಾಖಾನಿ ತೋರ್ಸಾಕ್ ಹೊಂಟಿಲ್ಲ, ಮಂದಿಗೆ ನಿನ್ನ ಬಂಗಾರ ನಿನ್ನ ಸೀರಿ ನಿನ್ನ ವೈಯಾರ ತೋರ್ಸಾಕ್ ಹೊಂಟದೇನ?
ಹಾ,
ಅಂದ್ರ ದವಾಖಾನ್ಯಾಗ ಬೇಕಾಗಿತ್ತ. ಏ ಇಂಥ ಟೈಮ್ದಾಗ ಅದು ನಿನ್ ದಿಮಾಕ್ ಮಾಡೋದು.
ಕಳೆಯೋಣ
ನಾ ಹಿಂಗ ಬರಾವ
ಹೋ ದೋತ್ರ ಕಳೆಯದನ
ಬಾ ಅಂದ್ರೆ ಹಿಂಗ ಬರ್ತಾನ, ಬ್ಯಾಡ ಅಂದ್ರ ಮನ್ಯಾಗ ಕುಂಡಿರ್ತಾನೆ.
ನೀವು
ಅವ್ರ ನಿಮ್ಮ ಅಪ್ಪ ಅದ ನನ್ನ ಅಪ್ಪ, ನನಗ ನಿನಗ ಕಬ್ರಿಲ್ಲ, ನನಗರ ಯಾಕೆ ಚಿಂತಿ?
ಅರ್ಬಿ ಬದ್ಲಾಸ್ಕೊಂಡ್ ಬರೋರ್ ಬರಗ್ನ ಹೋಗುನು.
ನಾ ಬರ್ದಂದ್ರ ಹಿಂಗ ಬರಾವ, ಬರ್ತೀರ ಬಾ ಬಿಡ್ತೀರ ಬಿಡ.
ಇವ ಇದೇನು ಬೆನ್ ಹತ್ತ ಇದ್ರ ಕುಕ್ಕರ್ಸಿ ಬರ್ಲಿ.
ಹ್ಞೂ ಬ್ಯಾಡ ಐತಿ ಬಾ. ಏ ನಿನ್ನ ಅಲ್ಲಿ ಮಂದಿ ಆಗದ್ ಹಿಂಗ ಬಡ್ಕೋತ್ ಬೆಣ್ಣ ಹತ್ತಿಯ ಕಾಲ್ ಮರಿ ಹರಿತ ಮತ್ತ.
ಮೊದಲ ಕಾಲ್ ಮರಿ ಹಾಕುವ, ಕಾಲಾಗ ಕಾಲ್ ಮರಿ ಹರಿತಾವತ್ತ.
ಏ ಬಾ, ಅಲ್ಲೇ ಬಾಗಲ್ದಾಗ ಗಾಮಿ ನಿಂತಾಗ ನಿಂದಿರ್ತೀವೋ ಬರ್ತೀವೋ ಪಡಗ್ನ ಬಾ ಅಂತ ಹೇಳ್ತೇನೆ.
ಅಯ್ಯ ಗಪ್ರಿಲೆ, ಹಂಗ್ಯಾಕ ಅವಸರ ಮಾಡತ್ತೀರಿ? ಕೈ ಚೀಲ ತಗೋತಾನ
ಓ ಏನ್ ತಗೋತಿ ತಗೊಂಡ್ ದೌಡು ಬಾ.
ನೋಡ್ರಿ
ಏನ್ ಅವಸರ ಅಂದ ಆರ್ ತಿಂಗಳ
ನೋಡ್ರಿ.
ಅವಸರ್ಲೆ ಬಾ, ಬೆಣ್ಣ ಹತ್ತಿ ಲಡ ಲಡ ಲಡ.
ಅವಾಗ ಏನೋ ಇದೆ ತಿನ್ನಾಕ.
ಸಾಕ ಒಂದ್ ಎರಡು ಬ್ರೆಡ್ ಪ್ಯಾಕೆಟ್ ತಗೊಂಡು ಮತ್ತೇನ್ರ ರವಾ ಸಾಕ್ರಿ ತಗೊಂಡ್ರ ಆತು.
ಹಾ, ರವಾ ಸಕ್ರಿ ಏನು ಮಾಡ್ದು? ಚಪ್ಪರ್ ಚೆಂಡ, ಸೇಬುಕಾಯಿ, ಮ ದಾಳಂಬ್ರಿ, ಮೋಸಂಬಿ, ಚಿಕ್ಕುಕಾಯಿ ಎಲ್ಲಾ ತಗೊಂಡ್ ಹೋಗುಣ್ರಿ.
ಏನ್ ಬಗ್ಗಿ ಕಾಳಜಿ ಮಾಡತ್ತಿದಿಲ್ಲ ಅವನ ಮ್ಯಾಗ?
ಹ್ಮ್, ಮತ್ ನಮ್ಮ ಹೌದಾಳ್ರಿ ಆಕಿ ಜನ್ಮ ಕೊಟ್ಟ ಹೌದಾಳ
ಹ್ಮ್ ನಾವು ಸೀರಿಗೆ ಊಡಾಗ ಎಲ್ಲಿ ಹೋಗಿತ್ತು ನಿಮ್ಮ ಅವ್ವನ್ ಕಾಂತಿ.
ರೀ. ನಿಂದ್ರಿ ಇಲ್ಲಿ.
ಏನಾತ ಮತ್ತ ಅವಸರ್ನ್ಯಾಗ?
ಅವ್ವನ್ ಕಾಲ್ ಮುರ್ದೈತಿ ಅಂದ್ರ ಓಣ್ಯಾನ್ ಮಂದೆಲ್ಲ ನಮ್ಮ ಮನಿ ಮುಂದ ಇರ್ತಾರ. ಹಾ, ಇದು ಸೀರೆ ಮ್ಯಾಚಿಂಗ್ ಆಗೈತೇನ್ರಿ?
ಅಲ್ಲ ಇವಳ ಇನ್ನ ಸೀರೆ ಗುಂಗು ಬಿಟ್ಟಿಲ್ಲ ನಿನಗ?
ನಾ ಬೇರೆ ಉಟ್ಕೋತ ನನ್ ಕಳದ ಊಟಕ್ಕ ಗುಡ್ಲಿ ನಿನ್ ಹೆಣ ಎತ್ತಲಿ.
ಏ ಅವನ್ಯಾನ ಮಂದಿ ನಿನ್ನ ಸೀರೆ ನೋಡಾಕ್ ಬಂದಿರ್ದಿಲ್ಲ, ನಿಮ್ಮ ಅವ್ರ ಕಾಲ್ ಹೆಂಗ್ ಮುರ್ದತಿ ನೋಡಾಕ್ ಬಂದಿರ್ತಾರ ಕಬ್ರಿಗೇಡಿ. ಬಾ ಸುಮ್ಮ ಸೀರೆ ಮ್ಯಾಚಿಂಗ್ ಆಗೈತಿ.
ಏನು ನಾನು ಒಬ್ರು ಕಳ್ಯಾಕ ಹುಟ್ಟಿದೇಳ್ ನೀ, ಏನು ಚಲೋ ಗಂಡ ಗಂಟು ಬಿದ್ದಿ ನೋಡ್.
ಏ
ಆ ನಿನ್ ದೋತ್ರ ನೋಡ್ಕೊ, ನಿನ್ ಅಂಗಿ ನೋಡ್ಕೊ, ನಿನ್ನ ಗಡ್ಡ, ನಿನ್ನ ಹರಕ್ ಮೀಸಿ, ಏನ ನೀನ
ಗಂಡಸ ಹೆಂಗಿದ್ರು ಚಂದ ಕಾಣ್ತಾರ ಬಾರ, ನಮ್ಮ ನೋಡಾಕ್ ಗೊತ್ತಿಲ್ಲ ಅವ್ರ ಗಂಡ ಹೆಂಡತಿ ಹೆಂಗ್ ಬಂದಾರ ತಿಳಿಸಿಲ್ಲ.
ಅಂಗಡಿ ಇಲ್ಲಿ ಏನಾರ ವೈನ್ ಅವಾಗ
ತಾಯಿ ಕಚ್ಚಿಲ್ ತಗೊಂಡ್ ಬರ್ತಾನ.
ಏನೇನ್ ತರ್ತೀರಿ?
ಎರಡ್ ಕಿಲೋ ರವಾ ಒಂದ್ ಎರಡ್ ಕಿಲೋ ಸಾಕ್ರಿ, ಮತ್ ಸಜ್ಜಿಲ್ಲ ಅಂದ್ರ ಮತ್ತೇನ್ ಒಯ್ತಾರ.
ಅಂಗಡಿಯಾಗ ಯಾರ್ದಾರಿ?
ನಾವದಾದ್ರಿ ಏನ್ ಬೇಕ್ರಿ?
ಏನಿಲ್ರಿ, ಒಂದ್ ಎರಡ್ ಕಿಲೋ ರವಾ ಕೊಡ್ರಿ, ಒಂದ್ ಎರಡ್ ಕಿಲೋ ಸಕ್ರಿ ಕೊಡ್ರಿ, ಒಂದ್ ನಾಲ್ಕ ಬ್ರೆಡ್ ಪ್ಯಾಕೆಟ್ ಕೊಡ್ರಿ. ಮತ್ತೇನ್ ತಗೊಂಡು?
ಹಾ
ಎರಡ್ ಕಿಲೋ ರವಾ ಸಾಕಲ?
ಎರಡ್ ಎರಡ್ ಕಿಲೋ ಎಲ್ಲ?
ಹಾ,
ಎರಡ್ ಕಿಲೋ ರವಾ, ಎರಡ್ ಕಿಲೋ ಸಾಕ್ರಿ, ನಾಲ್ಕು ಬಿರೋಡ್ ಪ್ಯಾಕೆಟ.
ಅವ್ರೇನ್ ಹೊರಗಿನ ಅವ್ರನ? ನಮ್ಮ ಮಾವ ನಾನು ಬೇರೆದವ್ರು ಹೇಳ್ತಿದ್ವನ.
ಅಯ್ಯೋ ಅಯ್ಯೋ ಅಯ್ಯೋ, ಯಾರ ಮನೆ ಮುಂದಕ್ ಮಾಡ್ಬೇಕತಿ?
ಯಾಕ
ಅಷ್ಟೇ ಎದಕ್ ಒಯ್ದು ರೊಕ್ಕ ರೊಕ್ಕ ಖರ್ಚಾಕಾವ.
ಎದಕ್ ರವಾ ಹೋದ್ರ ಖರ್ಚಕೋ ಮತ್ ಏನ್ ಒಯ್ಯಕಿ?
ಒಂದ್ ರೂಪಾಯ್ದು ಪೇಪರ್ ಮಟ್ಟಿ ಒಯ್ನು ಅವಾಗ.
ನಿನ್ನಂತ ಹಡ್ದಾರಲ್ಲ ಅವ್ರು, ಅವ್ರದ್ದು ಏಸ್ ಜನ್ಮದ ಪುಣ್ಯ ಮಾಡಿ ನಿನ್ನ ಹಡ್ದಾರ ಆಮೇಲೆ.
ಹಂಗ ಅಲ್ರಿ ಅದ.
ಹಾ
ಆ ಅವ್ವ ಕಾಲ್ ಮುರ್ಕೊಂಡ ಬಿದ್ದಾಳ, ಅಟ್ಟೆಲ್ಲ ತಿತ್ತಾಳ. ಎರಡ್ ಎರಡ್ ಕಿಲೋ ರವಾ, ಎರಡ್ ಕಿಲೋ ಸಕ್ರಿ. ಹಾ ಸುಮ್ಮನ ರೊಕ್ಕ ಖರ್ಚಾಕಾವ್.
ಏ
ಎರಡ್ ಎರಡ್ ಕಿಲೋ ಅಂದ್ರ ಎರಡ್ ಮೂರ್ ನೂರ್ ರೂಪಾಯಿ ಬೇಕ. ಹಾ
ಏ ಜಿಪ್ಪಣಿ ಹೆಂಗ್ಸ ಆಕಿದ್ ನಿಮ್ಮ ಅವಂದ ಕಾಲ್ ಮುರ್ದೈತಿ, ಬಾಯಿ ಮುರ್ದಿಲ್ಲ. ತಿನ್ನಾಕೇನ್ ಬಾಯಿಗೆ ಏನಾಗೈತಿ?
ಏ ಬ್ಯಾಡ್ರಿ, ಒಂದ್ ರೂಪಾಯಿ ಪೇಪರ್ ಮಟ್ಟಿ ಒಯ್ನು.
ಯಾಕ ಹುಟ್ರ ಹುಟ್ಟಬೇಕಾ ನಿನ್ನಂತ ಈ ಮತ್ ಹೆಂಗ್ಸ ಭೂಮಿ ಮೇಲೆ ನಿನ್ನ ನೋಡಿ ನಾಲ್ಕು ಮಂದಿ ಅಲ್ಲಿ ಊರ ಕಲಿಬೇಕ. ಊರ್ ಹೆಂಗ ಸಾವ್ಕಾರಿಗೆ ಬರ್ತೈತಿ ಹಗರ್ ಸಾವ್ಕಾರಿಕೆಲ್ಲ.
ಮತ್ತ ಆ ಚೀಲದಾಗ ಬರ್ರಿ ಅರ್ಬಿ ತುಂಬ್ಕೊಂಬಂದನ್ ಏನ್ ತಂದಾಳ ಮಗಳು ಅನ್ಬೇಕಲ್ಲ.
ಅಂದ್ರ ಕಚ್ಚಿಲ್ ನೋಡಾಕ ದೊಡ್ಡದಾಗಬೇಕು, ಒಳಗ್ ಒಂದ್ ರೂಪಾಯಿ ಗೋಳೆ ಇರ್ಬೇಕು.
ಹ್ಞೂ ಒಂದ್ ರೂಪಾಯಿ ಪೇಪರ್ ಮಟ್ಟಿ ಇರ್ಬೇಕು.
ಹೆಂಗಸರ್ ತಲಿ ಇದಕ್ಕಾತಾರ ನೋಡ, ಮನಗಂಡ ಐತಿ. ಯಬಡಿ ನನ್ನ ಒಬ್ರು ಕಳದಿ ಎತ್ತ ಇಪ್ಪತ್ ಸಾವಿರ ರೂಪಾಯಿ ಸೀರಿ ಕೊಳಗ ಎರಡ್ ಮೂರ್ ಲಕ್ಷ ರೂಪಾಯಿ ಬಂಗಾರ ಹಾಕೊಂಡ್ ಒಂದ್ ರೂಪಾಯಿ ಯಾವ ಅಪ್ಪ ಇದ್ರ ಗೋಳೆ ಒಯ್ತಾಳ. ಬಾಯಿ ಮೇಲೆ ಹೊಡೆದನ ಒಂದ್
ಪೆಪ್ಸಿ ಒಯ್ನಾನ?
ಪೆಪ್ಸಿ ಒಯ್ಬೇಡ, ಲಾಲಿಪಾಪ್ ಒಯ್ ಲಾಲಿಪಾಪ್. ಏ ಅಬ್ರುಗೇಡಿ ಹೆಂಗ್ಸರ ಅಬ್ರು ಕಳಿಬೇಕಂತ ಬೇಡ ಹತ್ತಿ ಹಾಕಾತೀನಿ.
ಅಯ್ಯ ನಿಮ್ಮ ಒಬ್ರು ಯಾಕೆ ಇಲ್ರಿ?
ಏ ಅಣ್ಣ, ಏ ಅಕ್ಕ, ಏನ ಸಂತೆ ತಗೋತಿರೋ ಇಲ್ಲಾರ ಮುಂದಿನ ಗಿರಿಕರ ಬರ್ತಾ ಹೋಗ್ರಿ ಆ ಕಡೆ ಜಗಾಡ್ದವ್ರ.
ಏ ಗಪ್ಪ ಸಂತಿ ತಗೋತೀವಿ ಗಪ್ಪ.
ಮತ್ತೆ ಹೆಂಗವ ಜಾಗ ಗೊತ್ತ ನಿಂತಾರ ಇಲ್ಲಿ ಅಂಗಡಿ ಮುಂದೆ.
ತಗೋ ಏನ್
ನಾವು ಮುಂದೆ ವ್ಯಾಪಾರ ಮಾಡೋಣ ಅದನ್ನ ಮಣ್ಣು ಏನ
ಅಣ್ಣ ಅಣ್ಣ ಇದನ್ ದಾಣ ಆ ಲಿಂಬಿ ಹುಳಿ ಪೇಪರ್ ಮಟ್ಟಿ ಒಂದ್ ರೂಪಾಯ್ದು ಕೊಡಪ್ಪ.
ದಾವ ತೋಲ ಹಿಡಿ, ನಿಮ್ಮ ಯೋಗ್ಯತೆನ ಅಟ್ಟ ಐತೆ ಗೊತ್ತೈತಿ ನನಗೆ.
ಇಲ್ಲಪ್ಪ, ನಮ್ಮವ್ವ ನೋಡಕ್ ಹೊಂಟಿವಿ, ಆರಾಮಿಲ್ಲತ್ತ
ತಗೋ ನೀವಂತ ನಿಮ್ಮ ಮಗು ಒಂದ್ ಕೊಡು.
ನಡಿ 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 ಹೋಗು ನಡಿ.
ನಡ್ರಿ.
ರಾಕದರ್ದ
ಅಣ್ಣ ರೊಕ್ಕ ಕೊಡ್ಲಿ,
ಏ ನನ್ ತೇಕ ನೂರ್ದೈತಿ, ಒಂದ್ ರೂಪಾಯಿ ಎಲ್ಲಿ ಚಿಲ್ಲರ್ ಕೊಡ್ತಾರ ನನಗ?
ನೂರದೈತಿ ಹೂವ ನೂರದಿದ್ರ ಮುರ್ಸದ್ ಬೇಡ ಅದನ್ನ.
ಹಾ ಹ್ಮ್
ಹೋದ ಬಿಸಿ ಕುಳ್ಳಿ ಮರ್ಯಾಗ.
ಒಂದ ಆ ಕುಳ್ಯಾಕ ಹಾಕೊಂಡ್ ಹೋಗ್ರಿ.
ಏ ಎಬ್ಡಿ ಅದು ಕುಳ್ಳಿ ಆಮೇಲೆ ಒಂದ್ ರೂಪಾಯಿ ಇತ್ತಂದ್ರ ಕೊಟ್ಟ ಬಾ.
ಯಾಕ ಇಲ್ಲಿ ನಾ ಒಂದ್ ರೂಪಾಯಿ ಲಾಭ ಸಲ್ಮಂದ್ ಕೂತಾನೆ ಅಂಗಡಿಯಾಗ, ನೀವು ನೂರು ರೂಪಾಯಿ ಇರೋದಕ್ಕೆ ನನ್ ರೊಕ್ಕ ಕೊಡ್ರಿ ಹೋರಿ.
ಯಪ್ಪ ಅಣ್ಣ, ಹೊಳ್ಳಿ ಬರಾಗ ಕೊಟ್ಟು ಹೋಕೋಣ
ಯಾ ಕೊಡ್ತೀವಳಪ್ಪ ಅವಸರ ಐತಿ.
ಕೊಡ್ತೀವ.
ಏಪ್ಪ ನೀವು ಯಾವ್ರವ್ರು ಏನು ಗೊತ್ತಪ್ಪ, ನಂಗೇನು ಗೊತ್ತ? ನೀವು ಕೊಡ್ತೀರೋ ಬಿಡ್ತೀರೋ ನಿಮ್ ನನಗೇನು ಗೊತ್ತ?
ಏ ಏ ಮರ, ನಿಂದೊಂದ್ ರೂಪಾಯಿ ತಿಂದ ಏನ್ ದೊಡ್ಡ
ಅಯ್ಯ
ನೀನ್ ಹೆಂಡ್ತಿ ಹತ್ತು ರೂಪಾಯಿ ವಿಚಾರ ಮಾಡತ್ತಾಳ, ಮತ್ತೆ ನೀನು ಒಂದ್ ರೂಪಾಯಿ ಕೊಡ್ತೀರ ನಂಗೇನು ಗೊತ್ತ?
ಸಾವುಕಾರ ಯಾಕ? ಈ ಈ ನಾ ಕೊಡ್ತಾನಪ್ಪ.
ಏ ಅಣ್ಣ, ಈ ಊರಾಗ ಗಪ್ಪನೇನ ಹೇಳ್ತಾನ ಮತ್ ಒಂದ್ ರೂಪಾಯಿ ಕಾಯಿ ಗೊಬ್ರು ಕಳ್ಕೊದಾನ ಹೇಳ್ತಾನ ಗಪ್ಪ.
ಏ ನಡಿ.
ಈ ಊರಾಗ ಶಿವಾಪದಾನ್ರಲ್ಲ, ಶಿವಾಪ ಶಿವಾಪನ ಮಗಳನ್ನ.
ಹಾ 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 ತಾನ್ ಕೊಟ್ಟು ಹೋಗು, ಮತ್ತೆ ಹೋಗಾದ್ರ ತಾನ್ ಕೊಟ್ಟು ಹೋಗ.
ಹಾ, ನಮ್ಮ ಹೆಸ್ರ
ಹಂಗ ಅದಿ ಕ್ಯಾಟ್ ಜಿಪ್ಪನ್ ಹೆಣ್ಮಗ ಕಾಣಿಸ್ತೀನಿ ನೋಡಾಕ.
ಇಲ್ ಬಿಡಯಪ್ಪ ಅಣ್ಣ.
ಏ ಹಂಗೇನಿಲ್ಲ ನಡಿ, ಅಬ್ರು ಕಳಿಬೇಡ ನಡಿ. ಊರಾಗ ನಂದು ಅಬ್ರನ್ನ ಉಳಿಸುವಲ್ಯ
ರೀ ಅವ್ವನ್ ಕಾಲು ಬಾಳ್ ಮುರ್ದತಿ ಅಂಬಾದ್ ಒಟ್ಟು ನಾನು ಎದಿನು ಡಾಗ್ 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 ಮಾಡಾತೈತಿ.
ನಿನ್ನ ತನ್ನ ಇಡೀ ಡಾಗ್ ಡಾಗ್ ಡಾಗ್.
ಅಲ್ರಿ, ಈ ಚೈನ್ ತಾಳಿ ನಕ್ಲೆಸ ಎರಡು ಬರಬರಿ ಆಗ್ಯಾವನ?
ಆ ಸುಳ್ಳ ನನ್ನ ಕೈಲೇ ಮೆಟ್ಲೆ ಹೊಡ್ಸ್ಕೋಬೇಡ ಏನು ಎಬಡಿ. ಅಲ್ಲಿ ನಿಮ್ಮವ್ರ ಕಾಲು ಮುರಿದೈತಿ ಏನಾಗೈತೆ ನಾವಳೆ ಅವಸರ ಹೊಂಟನಿ. ನನ್ನ ನೆಕ್ಲೇಸ್ ಅದು ಚ
ಆ ಪೇಪರ್ ಮಟ್ಟಿ ಏನ್ ಇಟ್ಕೊಂಡ್ರಿ?
ಪೇಪರ್ ಮಟ್ಟಿ ಎಬಡಿ ಆಗಲ್ ನೀವಂತ ತಿಂದದಿ ನಾವಂತ ತಿಂದನಿ.
ಹಾ
ಎಲ್ಲಿ ಪೇಪರ್ ಮಟ್ಟಿ? ನಿಮ್ಮ ಅಪ್ಪ ನಿಂತ ಪಾಪ ಇಲ್ಲಿ ಬಗಲಾಗ.
ಅಪ್ಪ ಅವ್ವ
ಏನಾತ್ ಮಾವ ಅತ್ತಿಗೆ?
ಈಗ ಬಂದ್ರಿ
ಏನಾತ ಅವಾಗ?
ಏ ಈಗ ಬಂದಿ ಗೊಪ್ಪ. ಅತ್ತಿ ಎದ್ದಾಳ?
ಬರ್ರಿ, ನೀರ್ ತರ್ತಾನ ಬಾ.
ಏ ನೀರ್ ಅದು ಏನ್ ಮಾಡ್ತೀವ ಮಾವ ಅತ್ತಿ ಎಲ್ಲಿ?
ಅವ್ವ ಎಲ್ದಾಳ? ಅಪ್ಪ ಆ
ನಿಮ್ಮವ್ವ ಏನ್ ಹೇಳುವ?
ಏ ಮಾವ ಏನ ಏನಾತ್ ಮಾವ ಅತ್ತಿಗೆ?
ಅವ್ವ ಏ ಯವ್ವ ಏನಾತ್ ನಮ್ಮ ಅವ್ವಗ?
ಏ ಮಾವ ಎಲ್ದಾಳ ಅತ್ತಿನ?
ಅವ್ವ ನಮ್ಮವ್ವಾಗಿಂತ ಬರ್ಬಾರ್ದಾಗಿತ್ತು ಯವ್ವ.
ಏ ಏನ
ನಮ್ಮವ್ವ ಕಾಲ್ ಮುರ್ಕೊಂಡು ಕೋಳಿ ಗತೆ ಬಿದ್ದಾಳೆವ್ವ. ಜನ್ಮ ಎಂತದವ್ವ? ನಮ್ಮವ್ವ ಬಾಳ ಪ್ರೀತಿಲೆ ಸಾಕಿಳವ್ವ ನನ್ನ.
ಇವ್ವ ಹೊರಗೆ ಏನು ಬಾಯ್ ಮಾಡಾಕತ್ತಾರ ಇವ್ವ?
ಏಯ್, ಮಗಳ ಅಳಿಯ ಬಂದಾರ, ಫೋನ್ಯಾಗ ಕಾಲು ಮುರಿದೈತೆ ಅಂತ ಹೇಳಿನಿಲ್ಲ, ಕಾಲು ಮುರಿದಾರಂಗ್ ಬೀಳಿದಿ.
ಹೆಂಗ ಮುಗ್ದ ಯವ್ವ, ಇಟ್ಟು ಬರ್ಲಿ ನನ್ನ ಮಗಳಿಗೆ ಹೆಂಗ್ ಹೇಳಿದ್ಯಾ?
ಕಾಲು ಮುರಿದಾರಂಗ್ ನಟನೆ ಮಾಡ್ಬೇಕಾ? ಸುಳ್ಳು ಅಂದೆ ಅಂದ್ರೆ ನೀನು ಕುತ್ಕೊಂಡು ಹಿಚ್ಕತಾನ.
ಯವ್ವ, ನನ್ನ ಮಗಳಿಗೆ ಹೆಂಗ್ ಹೇಳಿ ಫೋನ್ ಹಚ್ಚಿ ಅನ ನೀನ್ ಇಟ್ಟು ಬರ್ಲಿ ನನ್ ಹೋಗ.
ಅನ್ಕೋ
ಯವ್ವ
ಅನ್ಕೋ. ಹಾ
ಸುಲಭ ಆತ್ ಹೋಗು.
ಯವ್ವ ನಮ್ಮ ಅವ್ವಗಿಂತ ಅದು ಬರ್ಬಾರ್ದಾಗಿತ್ತು ಯವ್ವ.
ಏ ಯಾಕೆ ಸತ್ತಾರು ಅಳಾಕೈತಾರಲ್ಲ ಯಾಕ್ತೀವಿ ಯಾರಿಗೇನ?
ನಮ್ಮವ್ವ ಕಾಲ್ ಮುರ್ದೈತಿ, ಮಗಳು ಬಂದ್ರ ಒಂದ್ಸರಿ ನೀರ್ ತಗೊಂಡ್ ಓಡಿ ಬರ್ತೀಳ.
ಯವ್ವ ಮಗಳ ಬಾಯವ್ವ, ನಿಮ್ಮ ಅವ್ವ ಕರೆ ಹಚ್ಚ ಅಲ್ದೇವ್ರು
ಆ ಆ
ಓಮ ಇದ್ ನೋಡಿದ
ಬಾಯಪ್ಪ, ಎದ್ದು ಒಳಗ್
ನಮ್ಮವ್ವ ಇದ್ರಂದ್ರ
ಮುಚ್ಚ ಬಾಯಿ ಅಂದ
ಒಂದ್ಸರಿ ನೀರ್ ತಗೊಂಡ್ ಓಡಿ ಬರ್ತಾಳ, ನನ್ ಮಗಳು ಬಂದಾಳ ಅಂತ ಹೇಳಿ.
ಬಾ.
ಆ ಅಣ್ಣನು ಎಲ್ಲಿ ಎಲ್ಲಿ ಹೋಗ್ಯಾನೋ?
ಏ ಹೇಳ ನೀನು ಹೇಳ ಹೇಳಿ.
ಅಣ್ಣನ ಹೇಳ್
ಬಿಡು, ಅಂಗಡಿದಾಗ ಹಂಗೆ ಎಳ್ದಾಡ್ಬೇಡ, ಹೇಳ ಯವ್ವ.
ಏ ಮಾವ ಸತ್ತಾರ ಬಿಡಿ ಮುಂದೆ ಹತ್ತಾರ ಆಗ್ತಾಳೆ.
ಅಣ್ಣನ ಹೇಳ್ತನು ಮನ್ಯಾಗೆಲ್ಲ
ಹಡದು ಕೇಳ
ಇದು ಅಡಸು ಬಾಯ್ದು ಅಡಸು ಬಾಯ್ದು ಹೆಂಗಸಿದ ಹೇಳ ಒಳಗೆ ಏನಾಗೈತೆ ಅಂತ ಹೋಗಿ ನೋಡ್ತಾರೆ.
ಆಕಿನು.
ಇಲ್ಲಿ ಮುಂದೆ ಕೂತ್ ಹೊಯ್ಕೋತ
ಅವ್ವ
ಬಾಯ್.
ಕೂತಾರ.
ಅವ್ವ ಅವ್ವ.
ಮುದ್ಕಿ,
ಎದಕ್ ಆಗ್ತಿದಿ? ಸಾವಕಾಶ ಹೋಗಿ ಮಗಲ್ ಕೂತ್ ಮಾತಾಡ್ಸಿ, ಏನಾಗೈತಿ ಅಂತ ಆಗೈತಿ ಅತ್ತಿ.
ಯಾರ್ ಬಂದಾರ ನೋಡಿ ಇಲ್ಲಿ.
ಯವ್ವ ಯವ್ವ
ಯಾರು ಬಂದಾರ ಮುದ್ಕ?
ನಾವ್ ಬಂದದೇವ ಅತ್ತಿ, ನಿನ್ನ ಮಗಳ ಅಳೆಯ.
ಬಂದೆ ಯಪ್ಪ ದೇವ್ರು, ಯಪ್ಪ ದೇವ್ರು, ಬಚ್ಚಲ್ದಾಗ ಜಳಕ ಮಾಡಕ್ ಹೋದ್ನೋ ಯಪ್ಪ, ಕಾಲ್ ಜಾರಿ ಬಿದ್ನೋ ಯಪ್ಪ.
ಏನ ಹೆಂಗ್ ಏನ?
ಹಾ, ಯಾ ಕಾಲ?
ಯವ್ವ ಹಿಡಿಬೇಡ ಅದರ ಯವ್ವ.
ಏ ನಿನ್ನ ಮಗಳ ಏನಾರ ಮೂರ್ತಾಳ ಏನದ ಅಲ್ಲತ್ತಿ, ಸಾವಕಾಶ ನೋಡ್ಕೊಂಡ್ ಮಾಡ್ಬೇಕಲ್ಲ ದಗದ.
ಯವ್ವ ಏನ್ ಮಾಡ್ಬಿಡಿಯಪ್ಪ.
ವಯಸ್ಸಾಗೈತಿ ನಿನ್ನ ಹರಿದಾಗ ಏನ್ ಹಂಗ ಹಾಕತ್ತೇನ?
ಇದ ಕಾಲ?
ಹ್ಞೂ ಯವ್ವ, ಅದ ಕಾಲನ ಯವ್ವ.
ಇದು ಎಲ್ಲಿಗೆ ಹಚ್ಚಿ ಮುರ್ದೈತಿ?
ಯವ್ವ ಯಪ್ಪ ದೇವ್ರು,
ಏ ಎಬ್ಬಡಿ ದವಾಖಾನಿ ಒಯ್ದೈತಿ, ಅದನ್ನ ಎಲ್ಲಿ ಮುರಿದೈತಿ ನೀ ಡಾಕ್ಟರ್ ಅಣ್ಣ?
ನೀ ಬರುತ್ತಕ ಅಂತೇಳಿ ಕೂತದೀವ ಯವ್ವ.
ಎರಡು ದವಾಖಾನಿಗೆ ಹೋಗುನು. ಎ- ಇಲ್ಲಿ ಮುರ್ದೈತೆ, ಇಲ್ಲಿ ಮುರ್ದೈತೆ.
ಯವ್ವ ಒತ್ತು ಬೇಡ ನನ್ನ ಮಗಳ, ದಾತ ನಾನು ಇದ್ದಿಲ್ಲ ಯವ್ವ.
ಬರ್ಯಾರ ಒಂದ್ ಸಿಂಗಲ್ ಚಾ ಮಾಡ್ತಾನ,
ಹಾ?
ಯವ್ವ
ಕುಡುದ ದವಾಖಾನಿಗೆ ಹೋಗುನು.
ಏ ಚಾಗಿ ಏನ್ರಿ ಅಮ್ಮ, ಇಂಥ ಹೊತ್ತಿನಾಗ ಚಾದ್ ಬ್ಯಾಡ್ರಿ, ಬ್ಯಾಡರಿಮ್ಮ.
ಈ ಬಾಳ್ ನುಸಾತೈತಿ.
ಯವ್ವ ಯವ್ವ ನಾನು ಕೊಲ್ತಾಳ ಯಪ್ಪ ದೇವ್ರು.
ಏ ಬಳಿಕೆ ನೋಡ್ಲ ಏನ ಅತ್ತಿರಿ, ಈಗ ನಿಮಗ್ ಎದ್ದು ಹೋಗಾಕೈತ್ರಿ ನೆತ್ಕೊಲ್ರಿ,
ಯವ್ವ ಹೋಯಪ್ಪ, ಬ್ಯಾಡ ನಡ್ಯಾಕ ಆಗಂಗಿಲ್ಲ ಯಪ್ಪ ತಮ್ಮ, ನಡ್ಯಾಕ ಆಗುದಿಲ್ಲ ಯಪ್ಪ.
ನಡ್ಯಾಕ ಆಗಂಗಿಲ್ಲ.
ಇಟ್ಟು ಯವ್ವ ಬಿದ್ದಿನ ಬಾ ಯವ್ವ, ಏನ್ ಮಾಡ್ಲಿ
ಹಂಗ್ಯಾಂಗ ಬಿದ್ದೇವ? ಅವ್ವ, ಎಲ್ಲಿಗೆ?
ಏ ಏನ್ ಏನ್ ಡಾಕ್ಟರ್ ಅದ್ನ ಕಿಚ್ಕೊಳತ್ತಿದಿ ಕಾಲ?
ಯವ್ವ, ಇದು ಬೇಡ
ಯವ್ವ
ಬಾ ಯವ್ವ.
ಯವ್ವ,
ಏನತ್ತ ಯವ್ವ?
ಹಾ? ಹಂಗ್ಯಾಂಗ ಬಿದ್ದೆವ್ವ?
ಅಯ್ಯವ್ವ ಭಾಳ ಪಟ್ಟೈತೈತಿ ಯವ್ವ ನನ್ನ ಮಗಳ ನನಗೆ.
ಅಲ್ವಾ, ಬಂಗಾರ ತಗುದು ಐತಲ್ಲ, ಬಂಗಾರ ಬೋರ್ಮಾಳ.
ಹೋತಿವ್ವ
ಏ ಕಬ್ರಿಗಡಿ ಬಂಗಾರ ಬೆಳೆ ಎಲ್ಲ ಏನಾಗೈತಿ ಒಂದಿಟ್ಟು ಮಾತಾಡ್ಸ.
ಏ ಗಪ್ಪ ನೀನ. ಯವ್ವ, ಇದನ್ನ ರೊಕ್ಕ ಅದು ಎಲ್ಲಿಟ್ಟದಿ?
ಯವ್ವ, ರೊಕ್ಕ ಅದಾವ ಬಿಡವ್ವ, ನಾನು ದವಾಖಾನಿಗೆ ಅದು ಹೋಗ್ಬೇಕಲ್ಲ, ಖರ್ಚು ಭಾಳ ಆಕೈತಿ. ನಾ
ಯವ್ವ, ಬೋರ್ಮಾಳ ಎಲ್ಲಿ ಹೋತ?
ಸೊಸಿ ಹಾಕೊಂಡು ಹೋಗ್ಯಾಳವ್ವ ಅವ್ನು.
ಅಣ್ಣನ ಹೇತಿ ಕೊಟ್ಟದಿ?
ಹ್ಞೂ ಕೊಟ್ಟನಿ.
ಮತ್ತೆ ಎಗ್ಸಾರ್ ನನ್ ಕೊಡುವ.
ಬ್ಯಾಡವ್ವ, ಇನ್ನೂ ಸ್ವಲ್ಪ
ಬಂಗಾರ ಬೆಳೆ ಬಿಡು, ದವಾಖಾನಿಗೆ ಎಲ್ಲಿ ಒಯ್ದು ಅಂತ.
ಅಯ್ಯೋ ಗಪ್, ಸೆಟ್ ಮೇಲೆ ಬರ್ಲಿ ಗಪ್ಪ. ಮತ್ತ ನಾ ಎಲ್ಲ ಅವ್ರಿಗೆ ಮಾಡ್ತಾಳ, ನೀ ಏನು ಬದ್ನಿಕಾಯಿ ತಗೊಂಡ್ ಹೋಗೋದಾಕತ್ ನೋಡು. ಯವ್ವ, ಅಣ್ಣನ ಹೆಂಡತಿಗೆ ಬೋರ್ಮಾಳ್ ಕೊಟ್ಟದಿ, ನನಗ ಎಗ್ಸಾರ್ ಬೇಕ.
ಬ್ಯಾಡವ್ವ
ಮತ್ತ ರೊಕ್ಕ ಎಲ್ಲೆಲ್ಲಿ ಇಟ್ಟದಿ ಹೇಳು. ನಾಳೆ ನೀ ಸತ್ಯ ಅಂದ್ರ ನಾ ಬರ್ಕುಡ್ದ ಎಲ್ಲ ಅಣ್ಣ ಅಣ್ಣನ ಹೆಂಡತಿ ಪಾಲ್ ಆಕತಿ.
ತಂಗಿ. ಬ್ಯಾಡವ್ವ, ಮುದುಕನ ತಲೆ ರೊಕ್ಕಿಲ್ಲ, ಇದನ್ನಾರ ಇಟ್ಟು ಕಿಶಿಂದ ತೋರ್ಸ್ಕೊಂಡ್ ವ್ಯವಸ್ಥೆ ಮಾಡ್ಕೊಂಡು ಹೇಳ್ತೀವ ಯವ್ವ.
ಹ್ಞೂ, ನಿನ್ ಸೆಟ್ ಬ್ಯಾನ್ ಬರ್ಲಿ.
ನನ್ನ ಜೀವ ಇತ್ತಂದ್ರೆ ನಿನಗೆಲ್ಲ ನಿನ್ನ ಹೆಸರ್ಲೆ ಮಾಡಿ ಸಾಯ್ತೀನ ಯವ್ವ.
ನೀ ನೀವು ಸತ್ತು ಹೋಗ್, ನೀ ಸಾಯ್ದ ಪಾಡ.
ಏ ನಡಿ ನಡೀಲಿ.
ಯವ್ವ ತಮ್ಮ,
ಆ ಮುದುಕಿ ನೇನು ಬದುಕಸಾಕ್ ಬಂದದೇವ್, ಕೊಲಾಕ್ ಬಂದದೇವ್, ಬಂಗಾರ ಯಾಕೆ ಬಂದದೇನಿಲ್ಲಿ?
ಯವ್ವ
ಆ ಬಂಗಾರ ಬೇಕಲ್ಲ ಮತ್ತ.
ಏ ನೀನ ಬಂಗಾರ ಅಂತ ಅವು ನೋಡುವಾಳ, ಈಕಿ ಬಂಗಾರ ಕೊಳ್ಳಾಡ ಬಂಗಾರ ಕಾಸೆ ಮಾಡತ್ತಾಳ.
ಕೋಳ ತೇಳತೇನೆ ಎಗ್ಸಾರ ಅಡ್ಡೆ ಕಾಲ್ ಮುರ್ಕೊಂಡು ಬಿದ್ದು ಸಾಯ್.
ನಾ ಕೊಡಂಗಿಲ್ಲವ್ವ. ಯವ್ವ ಅಲ್ಲಿಯವ್ವ ಮುದುಕ
ಏ ಬದಿ ಅದ ನಿನ್ನೊಂದು ಸುಮ್ಮನೆ ನಡಿತೀವ, ಅವ್ರ ಬಂಗಾರ ಮೇಲೆ ಬದುಕಿದೇನ?
ಬಾರೋ ಮುದುಕ.
ರೊಕ್ಕನು ಕೊಡುವಾಳು, ಎಲ್ಲಿಟ್ಟಾಳೋ ಬೇಬರ್ಸಿ ಮುದುಕಿ. ಕಸಮಾರು ಬಾಳ ಐತಿ ಮುದುಕಿ.
ಏ ನಿನ್ ಹೆತ್ತ ಹಂಗೆಲ್ಲ ಮಾತಾಡ್ಬೇಡ, ಬಾಯಿ ಬಂದಂಗ ಅವು ಅಂದ್ರ ದೊಡ್ಡಕ್ಕಿರ್ತಾವ.
ಯವ್ವ ತಂಗಿ ಬಾಯ್ ಏನೈತಿ ಸೇಬು ಹಣ್ಣು.
ಕೊಡವ.
ಸೇಬು ಹಣ್ಣು ಹತ್ತಿ ನಾ ರವಾ ತಗೊಳಂದ್ರೆ ನಿನ್ನ ಮಗಳು ಅಟ್ಟೇನ ಖರ್ಚು ಮಾಡ್ತಿ.
ಹ್ಞೂ
ನಿಮ್ಮ ಅವ್ವ ಕಾ ನಮ್ಮ ಅವ್ವ ಕಾಲ್ ಮುರ್ದತಿ. ಆಕೆ ತಿತಾ ತೇಕ್ಷಿಂದ ಎರಡು ಪೇಪರ್ ಮಾಡಿ ತೊಗೊಂಬಂದಿಲ್ಲ ಒಂದ್ ರೂಪಾಯಿ ಕೊಟ್ಟ.
ಯಪ್ಪ ತಮ್ಮ, ಅವನಾರ ಕೊಡ.
ಎಲ್ಲಿಂದ ಕೊಡ್ತಾಳು? ತಾವಂತ ತಿಂದಳು, ನನಗೊಂದು ಕೊಟ್ಟಾಳ, ಏನು ತಂದಿಲ್ಲ.
ಆ ನೀನು ತಿಂದಿ
ಹ್ಞೂ, ನಂದು ನಂದೊಂದು ತಗೊಂಡ್ ಬರ್ಬೇಕಾಗಿತ್ತಾನ.
ಮತ್ ತರ್ಬೇಕಲ್ಲ ಅವ ತಿತ್ತಿಳು ಪಾಪ.
ಮನಗಂಡ ಯಾ ಜನ್ಮದಾಗ ಪಾಪ ಮಾಡಿದ್ಯ ಆಮೇಲೆ ಇಂಥ ಮಗಳಿಗೆ ಜನ್ಮ ಕೊಟ್ಟಾನಿ.
ಆಮೇಲೆ
ರೊಕ್ಕನು ಇಲ್ಲತಿ ಬಂಗಾರನು ಇಲ್ಲತಿ, ನೀ ಆದ್ರವ ಹೋಗ ಕಸಮಾಲ ಹಳೆ ಕಸಮಾಲ.
ಹ್ಮ್, ಶಬಾಷ್.
ಬಾ ನೀ ಬಾ.
ಅತ್ತೇರಿ ಹೋಗಿ ಬರ್ತೇವ. ಅದ ಅರಿಟ್ ಐತದ ಹೆಂಗ್ ಸಣ್ಣದಕ್ಕೆ ಹೆಂಗ್ ಸ್ಯಾರ ಅಂದಾರ
ಅಯ್ಯೋ ಅಕ್ಕಿ ಜೋಡಿ ಏನ ಮಾತಾ, ಬಾ
ಹೋಗಿ ಬರ್ತೀಯಪ್ಪ ತಮ್ಮ.
ನಿನ್ನಲ್ಲಿ ಏನಿನ ಗಪ್ಲ ಏ
ನಡಿ. ರೊಕ್ಕನು ಕೊಡ್ಲಿಲ್ಲ ಬಂಗಾರನು ಕೊಡ್ಲಿಲ್ಲ, ಮಾತು ಹೇಳ್ತಾನ ಅತ್ತಿ ಜೋಡಿ ಮಾತ ನಡಿ. ಏನ್ ಅತ್ತಿ ಜೋಡಿ ಕೂತ್ ಮಾತ್ ಹೇಳಕ್ ಬಂತೆ ನೀನ್? ಬಂಗಾರ ಇಲ್ಲ ರೊಕ್ಕ ಇಲ್ಲ ಎಲ್ಲ ಅವ್ರು ಬೆಂಕಿ ಹಾತಲ್ಲ ಅವ್ರಿಗೆ.
ಏ ತಂಗಿ, ಏ ಹುಡ್ಗ್ಯಾ, ಏನಿದು ಬಾಯಿ ಚಾ ಕಿಟ್ಟೇನಿ ಒಲಿ ಮುಂದೆ.
ಯಪ್ಪ ನೀನು ಚಾ ನೀನ ಕುಡಿ, ನೀರು ಬೇಡ ಚಾನು ಬೇಡ.
ಏ ಮುದುಕ, ಅಕ್ಕಿ ಒಂದ್ಸರಿ ನೀರ್ ಕೊಟ್ಟಿ
ಬರ್ಬರಿ ಹೇಳಿದ್ ನೋಡತ್ತೀನಿ.
ಈಗ ಕಾಲ್ ಮುರ್ದಕ್ ಹೆಂಗ್ ಎದ್ದು ಬಂದಳ ಆಯ್ತ್ ನೋಡಲ್ಲಿ.
ಆ ಯಾವ ಹೌದಲ್ಲ ಅತ್ತಿ?
ಹಾ
ಬಂದಾಳ ಬಂಗಾರಕ್ಕ ರೊಕ್ಕಕ್ಕ. ನಿನ್ನ ಮನಸ್ಸು ನೋಡ್ಬೇಕಂತ ನಾನು ಮುದುಕ ಫೋನ್ ಹಚ್ಚಿತ್ ನಿನಗ. ಏನ್ ನನ್ ಮೇಲೆ ಜೀವ ಅದಾಳ, ಬಂಗಾರ ಮ್ಯಾಲ ರೊಕ್ಕದ ಮೇಲೆ ಜೀವ ಅದಾಳ ತಂದ.
ಅಲಾ ನಿಮ್ ಬಾಯಿನ ಹಡ್ಡಿ ಅಲ್ಲಲೇ ಮಾವ, ನೀನು ಮತ್ತ ಪಾಡದದ್ಯಾ? ಇಂತ ಹಿಂಗ ಸುಳ್ಳು ಹೇಳ್ತಾರನ? ನಾ ಇದನ್ನ ಬಡ್ಕೋತ್ ಮಾಡ್ಕೋತ ಕರ್ಕೊಂಡ್ ಮಾಡಿ ನೀ ಮಾಡ್ದ ಬರಬರಿ ಆತನ
ಅದಕ್ಕ ಒಂದ್ ಒಂದ್ ರೂಪಾಯಿ ಪೇಪರ್ ಮಟ್ಟಿ ತಗೋ ಅಂತ ಹೇಳಿದ್ನೆ.
ಬರಬ
ಏ ಹುಡುಗ, ಇಲ್ಲಿ ಕೇಳ, ನಾ ಎಲ್ಲರ ಈ ತರ ನಾಟಕ ಮಾಡಿರ್ಲಿಕ್ಕೆ ತಿಳ್ಕೋ, ನಿಮ್ಮ ಅತ್ತಿ ನಿನ್ನ ಹೆಂಡತಿನ ನಿನ್ನ ಜೋಡಿ ಬಾಳೆ ಮಾಡಕ್ ಬಿಡ್ತಿದ್ದಿಲ್ಲ.
ಅಂದ್ರ ಮಾವ
ಒಟ್ಟ ಮಗಳ ಮೇಲೆ ಪ್ರೀತಿ, ಒಟ್ಟ ಗಂಡನ ಮನ್ಯಾಗ ಇರಬಾರ್ದು, ಮಗಳ ಕಣ್ಣು ಮುಂದೆ ಇರ್ಬೇಕಂತೇಳಿ ಮನ್ಯಾಗ ಹುರ್ರತಿ ಜಗಳ ಮಾಡ್ತಿದ್ಳ. ಇಲ್ಲ ನೋಡ್ ನನ್ನ ಮಗ.
ಬರ್ರಿ ಮಾವನವ್ರ.
ಮತ್ತೇನ್ರಿ ಪೌಣ್ಯಾರ, ಆರಾಮದ್ರೇನ?
ಏ ಭಾರಿ ಐತಿಪ್ಪ ನಿಮ್ ಮಣಿತನ ಕತ್ತಿನ ಭಾರಿ ಐತಿ. ಈ ಕಾಬಾಕಿ ನಿಮ್ಮ ಅವ್ನ ನಿಮ್ಮ ಅವ್ನ ಕಾಲ್ ಮುರ್ದತಿ ಅಂದ್ರೆ ಸೀರೆ ಉಟ್ಕೊಳತ್ತಿಳಿ ಈಕಿ ಮೆರವಣಿಗೆ ಮಾಡಾಕ. ಈಕಿ ಮುದೋಡ್ ನೋಡಿಕೆ
ಕಾಲ್ ಮುರ್ದೈತ ನಾಟಕ ಮಾಡ್ಯಾರ.
ಯವ್ವ, ಏನಾಕೈತಿ?
ಒಟ್ಟ
ಕಾಲೇನ ಮುರಿತೈತಿ? ಸುಮ್ಮನಿರ್ರಿ. ನಿಮ್ಮನ್ನೆಲ್ಲ ಮನಸ್ಸು ನೋಡಿಸ್ಕಲಾಗಿ ಅಪ್ಪ ಅವ್ವ ಕೂಡಿ ನಾಟಕ ಮಾಡ್ಯಾರ.
ಹಾ
ಮೊಮ್ಮಗನ ದುಬ್ಬದಾಗ ಒದ್ದನ ನಮ್ಗೇನು ದಗದ ಬಗ್ಸಿರಂಗಿಲ್ಲನ ನಾಟಕ.
ಹೌದು, ನಿಮ್ದು ಮನಸ್ಸು ನೋಡ್ಬೇಕಲ್ಲ ಒಂದಿಟ್ಟು.
ಮಗನ ಬಾಯ್,
ಹೇಳಪ್ಪಾಜಿ.
ನಿಮ್ಮವ್ವ ಮಾಡಬಾರ್ದು ಕೆಲಸ ಮಾಡ್ಯಾಳ. ಸಸಿನ ಮಗಳಂಗ ತಿಳ್ಕೊಲಿಲ್ಲ, ಮಗಳ ಶಾಶ್ವತಿ ಮಣಿಗೆ ಅಂತ ತಿಳ್ಕೊಂಡ ನಿನ್ನ ಹೆಂಡತಿಗೆ ಕೊಡಬಾರ್ದ ಕಷ್ಟ ಕೊಟ್ಟಾಳ. ಆ ಆಕಿಗೆ ಬುದ್ಧಿ ಬರ್ಲತ್ ಹೇಳಿ ಅವ್ವ ಮಕ್ಕಳ ಮನಸ್ಸು ಒಡಸ್ಬೇಕಂತ ಈ ತರ ನಾಟಕ ಮಾಡೇನಿ. ಏಯ್ ಕಸ್ಮಾಲ್ ಹೆಂಗ್ಸ,
ಯಪ್ಪ ಮಗನ ಬಾಯಪ್ಪ, ನಮ್ಮ ಮಾಡಿದ ದಿನಕ್ಕೆ ತಕ ಎಲ್ಲ ನಿನ್ ತಪ್ಪಾಗೈತಪ್ಪ. ಹೋಗಿ ನನ್ನ ಸೊಸಿನ ನಾವು ಕರ್ಕೊಂಡ್ ಬರ್ನು ಬಾಯಪ್ಪ.
ಆಯ್ತು ಬಿಡು, ಯಾಕೆ ಸುಳ್ಳು ಯಾಕೆ ಇದನ್ನ ಮಾಡ್ತೀರಿ ಅಪ್ಪಾಜಿ?
ಹ
ಈಗೇನ ಹೋಗಿ ಸಸಿನ ಕರ್ಕೊಂಡ್ ಬರ್ಬೇಕನ?
ಹೋಗ, ಮೊದಲು ನಿನ್ನ ಹೆಂಡತಿನ ಕರ್ಕೊಂಡು ಬರೋ ಹೋಗ.
ಹ್ಮ್, ಆದ್ರ ಆಯ್ತಾಳ ಹಂಗಾರ.
ಹೋಗ್ಯಪ್ಪ.
ಆಯ್ತು.
ಹಾ
ಹೌದಲೇ ಮಾವ, ನೀ ಹೇಳೋ ಮಾತು ಕರೆ ಐತಿ. ಇದು ಹೆಂಗ್ ಸೈತ್ಲೆ ಇದ? ಒಂದ್ ತಾಸಿಗೆ ತಾಸು ನಮ್ಮ ಅವ್ವ ರೊಕ್ಕ ಕೊಡ್ತಾಳು, ನನಗ್ ಬಂಗಾರ ಕೊಂಡಿಸ್ ಕೊಡ್ತಾಳು ಅಂತ ಹೇಳಿ ಮನ್ಯಾಗ ಕಾಲ ಹಿಡುದಲ್ಲ, ಬರೀ ಒಂದ್ ಕಾಲ ಹೊರಸಲ್ ಹೊರಗ ಇರ್ತೈತಿ ಈಕಿ ತವ್ರ ಮನಿ ಕಡ್ನ. ಏನ್ ಬಗಲಾಗ ಹೊಂಟ ಹಿಡ್ದಾಗಿಲ್ಲ.
ಇನ್ನೇನ್ ಇದು ತವ್ರ ಮನೆಗೆ ಹೊಸಲ ತುಳಿಯಂಗಿಲ್ಲ, ಬರ್ರಿ ಹೋಗುನು.
ಹಾ, ಕ್ವಾಟ್ರ ಕ್ವಾಟ್ರ ಅವ ಅಪ್ಪ ಕೊಡ್ದಿರಂದ್ರ ಬಿಕಾರಿಗಳ.
ಇಲ್ಲೇನ ಇವ್ರ ಮನ್ಯಾಗ. ಹಾ, ಎಲ್ಲಾ ಮಗ್ಗ ಕೊಡ್ಲಿ, ಸಸಿಗೆ ಕೊಡ್ಲಿ, ಅವ್ರಿಗೆ ಕೊಡ್ರಿ.
ಇಂಥ ಮಕ್ಳು ಹುಟ್ಟಾಕ್ತಿರತ್ತ ಅನಾಥಾಶ್ರಮ ಊರಿಗೊಂದು ಹುಟ್ಟಾಕತ್ಯಾವ. ನೀನ
ಹುಡುಗ, ಈಕಿನ ಬಾಯಿ ಮೇಲೆ ಬಡದ್ ಕರ್ಕೊಂಡು ಹೋಗ್ಲಿ.
ನೀ ಯಾಕೆ ಬಡಿದ್ಬೇಕು?
ನಡೀರಿ ಏತಿ
ನಾನ ಹೊಕ್ಕನ ಬಾನಿ.
ನಡಿಯ ಕಸಬರಿಗೆ ನಡಿ.
ನಡಿ.
ಏವಾ ಏವಾ.
ಬರು ಮುತ್ತಿ. ಮಾಡಬಾರ್ದು ಕೆಲಸ ಮಾಡಿ ಮಖ ಭಂಗ ಪಡಿಸ್ಕೊಂಡ ನಿಂದ್ರೋದು ಒಳ್ಳೇದಲ್ಲ. ಮಾಡಿದ ತಪ್ಪ ತಿದ್ಕೊಂಡು ನಡಿದ್ ಕಲ್ಕೋಬೇಕ. ಹೆಣ್ಣು ಮಕ್ಕಳ ಸತ್ತಾಗ ಕಣ್ಣೀರ್ ಹಾಕ್ತಾರ, ಸಸ್ತ್ಯಾರ ಬದುಕಿದಾಗ ನಮ್ಮನ್ನ ವ್ಯವಸ್ಥೆ ಮಾಡ್ತಾರ, ಹೌದಿಲ್ಲೋ?
ಹೌದ್ ನೋಡ್ ಮುದುಕ, ಹೌದ್ ಮುದುಕ.
ಅದಕ್ಕ ಸಸ್ಯರ್ನ ಮಕ್ಕಳನ್ನು ಮನೋಭಾವನೆ ಇಟ್ಟ ತಿಳ್ಕೊಂಡ ನಡೀದ್ ಕಲ್ಕೋ.
ಆತಪ್ಪ ಮುದುಕ.
ಹಾ,
ಮುದುಕ ಬಾ, ಒಂದ್ ಸಿಂಗಲ್ ಚಾ ಮಾಡ್ತಾನು, ಕುಡಿದ್ ಬರ.
ನಡಿ.
ಬರ್ರಿ.